ಮಾನವನ ಜೀವನದಲ್ಲಿ ಅರಿವು ಎಂಬುದು ಅಮೂಲ್ಯವಾದದ್ದು. ಅರಿವು ಮತ್ತು ಆಚಾರ ಇವೆರಡೂ ಬಹಳ ಮಹತ್ವದ ಮೌಲ್ಯಗಳದಾವು. ಅಂತರಂಗದಲ್ಲಿ ಅರಿವಿರಬೇಕು. ಅರಿವಿಗೆ ರತ್ನ ಅನಿಸ್ಕೊಂಡ್ರೆ ಅಂಗದಲ್ಲಿ, ಬಹಿರಂಗದಲ್ಲಿ ಆ ಅರಿವಿನ ಆಚಾರವೇ ಅಂಗಕ್ಕೆ ಅಲಂಕಾರ. ಅರಿವು ಆಚಾರ ಎರಡು ಇಲ್ಲ ಅಂದರೆ ಜೀವನದಲ್ಲಿ ಯಾವುದೇ ಒಂದು ಮೌಲ್ಯವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮನುಷ್ಯನ ಭೌತಿಕ ಬದುಕಾಗಿರ್ಬೋದು, ಆಧ್ಯಾತ್ಮಿಕ ಬದುಕಾಗಿರ್ಬೋದು, ಅಥವಾ ಶೈಕ್ಷಣಿಕ ಕ್ಷೇತ್ರ ಆಗಿರ್ಬೋದು, ಅಥವಾ ಒಂದು ವ್ಯಾವಹಾರಿಕ ಕ್ಷೇತ್ರ ಆಗಿರ್ಬೋದು, ಯಾವುದೇ ಒಂದು ಕ್ಷೇತ್ರದಲ್ಲಿ ಅರಿವು ಬಹಳ ಮುಖ್ಯವಾದದ್ದು. ಅರಿವು ಇಲ್ಲ ಅಂತಂದರೆ ಆ ಆಚರಣೆಗೆ ಅರ್ಥ ಇಲ್ಲ. ಅರಿವಿಲ್ಲದ ಆಚರಣೆಗಳು ಅಂದರೆ ಆಚರಣೆಗಳು ನಾವು ಮಾಡುವಂಥ ಕ್ರಿಯೆಗಳು ಅವೆಲ್ಲವೂ ಕೂಡ ಅನಾಚಾರ, ದುರಾಚಾರಗಳಾಗ್ತವೆ. ಆದ್ದರಿಂದ ಪ್ರತಿಯೊಬ್ಬ ಮನುಷ್ಯನು ಅರಿವು ಸಂಪಾದಿಸಿಕೊಳ್ಬೇಕು. ಯಾವುದೇ ಮನುಷ್ಯ, ಅಧ್ಯಾತ್ಮ ಜೀವಿಗಳಷ್ಟೇ ಅಲ್ಲ, ಸಾಮಾನ್ಯ ವ್ಯಾವಹಾರಿಕ ಮನುಷ್ಯರಲ್ಲಿ ಕೂಡ ತನ್ನದೇ ಆದಂಥ ಒಂದು ವ್ಯಾವಹಾರಿಕದಲ್ಲಿ ಆ ಬಗ್ಗೆ ಒಂದಿಷ್ಟು ಅರಿವು ಇರಬೇಕು. ಅದರಂತೆ ಅರಿವಿನ ಆಧಾರ ಮೇಲೆ ಆಚರಣೆ ಮಾಡಬೇಕು. ಆದ್ದರಿಂದ ಅರಿವು ಬದುಕಿನಲ್ಲಿ ಬಹಳ ಮುಖ್ಯವಾದದ್ದು. ನಮ್ಮ ಅರಿವು ಆಚಾರ ಅನ್ನುವಂಥ ಒಂದು ಚಾನಲ್ ಇವತ್ತಿನಿಂದ ಇದು ಕಾರ್ಯಪ್ರವೃತ್ತ ಆಗ್ತಾ ಇದೆ. ಆದ್ದರಿಂದ ಅರಿವಿನ ಲಾಭವನ್ನೆಲ್ಲ ಎಲ್ಲರೂ ಅರಿವು ಮತ್ತು ಆಚಾರದ ಲಾಭವನ್ನು ಪಡ್ಕೊಳ್ಬೇಕು ಅಂಥೇಳಿ ಎಲ್ಲರಿಗೆ ನಾನು ವಿನಂತಿ ಮಾಡ್ತೇನೆ. ಮನುಷ್ಯ ದಾರಿ ನಡಿಬೇಕಾದ್ರೆ ಕಣ್ಣು ಬೇಕು. ಕಣ್ಣು ಇದ್ದರೆ ಸರಿಯಾಗಿ ದಾರಿ ತೋರ್ತದೆ. ಸರಿಯಾಗಿ ದಾರಿ ತೋರದ ಜೊತೆಗೆ ಆ ದಾರಿಯಲ್ಲಿ ಏನಾದರೂ ಕಲ್ಲುಗಳದಾವೇನು, ಮುಳ್ಳುಗಳದಾವೇನು, ತಗ್ಗು ಇದೆಯೇ ಅಥವಾ ದಿನ್ನೆ ಇದೆಯೇ ನೋಡ್ತದೆ, ಅರಿವು ನೋಡ್ತದೆ. ಅಥವಾ ವಿಷಜಂತುಗಳದಾವೇನು, ಇವೆಲ್ಲ ತಿಳಿಸ್ಕೊಡೋಂಥದ್ದು ನಮ್ಮ ಕಣ್ಣು. ಈ ಬಾಹ್ಯದ ಕಣ್ಣು ಅರಿವಿನ ಸಂಕೇತ. ಈ ಕಣ್ಣಿನ ಜೊತೆ ಇನ್ನೊಂದು ಏನು ಬೇಕು ನಮಗಂದ್ರೆ ಕಾಲು ಬೇಕು. ಒಂದು ಗುರಿ ಮುಟ್ಟಬೇಕಾದ್ರೆ ಕಣ್ಣು ದಾರಿ ತೋರ್ತದ, ಕಾಲು ಆ ದಾರಿಗುಂಟ ನಡೀತದೆ. ಕಣ್ಣು ಕಾಲು ಎರಡು ಒಂದಕ್ಕೊಂದು ಬಿಟ್ಟಿರಲ್ಲ.
ಕುರುಡ ಕಾಣ ಪಥವ ಹೆಳವ ನಡಿಯರರಿಯ ಅಂತ ನಮ್ಮ ಶರಣರು ಒಂದು ಕಡೆ ಹೇಳ್ತಾರೆ. ಆದ್ದರಿಂದ ಕಣ್ಣು ಇರಬೇಕು, ಆ ಕಣ್ಣು ಜೊತೆಯಲ್ಲಿ ಕಾಲು ಕೂಡಬೇಕು. ಅಂದಾಗ ನಾವು ಒಂದು ಗುರಿ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ಮನುಷ್ಯನ ಬದುಕಿನಲ್ಲಿ ಅರಿವಿನ ಕಣ್ಣು ಅರಳಬೇಕು. ಎಲ್ಲರಲ್ಲಿ ಅರಿವು ಇರ್ತದೆ, ಆದರೆ ಅರಳಿಸಿಕೊಳ್ಳೋದಿಲ್ಲ. ತಮಗೆ ತಿಳಿದಿದ್ದೇ ಸತ್ಯ ಅಂತ ಮಾಡ್ತಾರೆ. ಯಾವುದೇ ವ್ಯಾವಹಾರಿಕದೊಳಗೆ ಕೂಡ ಅರಿವು ಅತ್ಯಂತ ಅತ್ಯಂತ ಅವಶ್ಯಕವಾಗಿರ್ತದೆ. ಅಲ್ಲಂ ಪ್ರಭುದರು ಒಂದು ಕಡೆ ಹೇಳ್ತಾರೆ, ನಿನ್ನೊಡವೆ ಎಂಬುದು ಜ್ಞಾನರತ್ನ ಅಂತ. ಜ್ಞಾನ ಅಂದರೂ ಅದೇ, ಅರಿವು ಅಂದರೂ ಅದೇ. ಜ್ಞಾನರತ್ನ ನಿನ್ನ ಅಮೂಲ್ಯವಾದ ರತ್ನ, ಅದನ್ನು ನೀನು ನಿನ್ನ ಜೀವನದಲ್ಲಿ ಅಲಂಕರಿಸು ಅಂದ್ರೆ ಆಚರಿಸು ಅಂತ. ಅಲಂಕರಿಸಿದೊಡೆ ನಿನ್ನಿಂದ ಬಿಟ್ಟು ಶ್ರೀಮಂತರಿಲ್ಲ, ನೀನೇ ಎಲ್ಲ ಸುಖಿ ಜೀವಿ, ನಿನ್ನಂಥ ಶ್ರೀಮಂತರು ಯಾರೂ ಇಲ್ಲ. ಶ್ರೀಮಂತರು ಅಂದ್ರೆ ಧನ ಸಂಪತ್ತು ಇರೋದೇ ಶ್ರೀಮಂತಿಕೆ ಅಲ್ಲ, ಸಂತೃಪ್ತಿ ಗಳಿಸತಕ್ಕಂಥದ್ದು ಎಲ್ಲಕ್ಕಿಂತ ಶ್ರೇಷ್ಠವಾದಂಥ ಒಂದು ಶ್ರೀಮಂತಿಕೆ ಅನಿಸ್ತದೆ. ಆದ್ದರಿಂದ ಮನುಷ್ಯರಿಗೆ ಅರಿವು ಬಹಳ ಮುಖ್ಯವಾದದ್ದು. ಒಂದು ಉದಾಹರಣೆಗೆ ಅಧ್ಯಾತ್ಮ ಜೀವಿಗೆ ಆಧ್ಯಾತ್ಮಿಕತೆ ಅರಿವು ಇರಬೇಕು, ಅದು ಅಂಧಾನುಕರಣೆ ಆಗಬಾರ್ದು. ನಾವು ನೋಡ್ತೀವಿ ಭಾಳಷ್ಟು ಅಧ್ಯಾತ್ಮ ಜೀವಿಗಳಂಥೇಳಿ ಜೀವನ ಮೀಸಲಿಡ್ತಾರೆ, ಆದರೆ ಆಧ್ಯಾತ್ಮಿಕತೆ ಗುರಿ ಗೊತ್ತಾಗಲ್ಲ ಮತ್ತು ಅದು ಆಚರಣೆ ಮೊದಲೇ ಗೊತ್ತಾಗಲ್ಲ. ಹೀಗಿರೋದ್ರಿಂದ ಭಾಳಷ್ಟು ಆಧ್ಯಾತ್ಮಿಕ ಜೀವಿಗಳು ಅಂಧಾನುಕರಣೆಯಲ್ಲಿ ತನ್ನ ಆಯುಷ್ಯವನ್ನು ಹಾಳು ಮಾಡ್ಕೋತಾರೆ. ಯಾವುದು ಆಧ್ಯಾತ್ಮಿಕ ಜೀವಿಗೆ ಬೇಕಾಗಿರುವಂಥ ಸುಖ, ಶಾಂತಿ, ಸಂತೃಪ್ತಿ ಈ ಬದುಕಿಗೆ ಬೇಕೋ ಅದನ್ನು ಗಳಿಸೋದೇ ಇಲ್ಲ, ಹಾಗೆ ವೇಸ್ಟ್ ಹಾಳಾಗಿ ಹೋಗ್ತದೆ ಬದುಕು. ಅದಕ್ಕೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಅರಿವು ಬೇಕು. ಆ ಅರಿವಿನ ಜೊತೆಗೆ ಆ ಅರಿವಿನ ತೋರುವಂಥ ದಾರಿಯಲ್ಲಿ ಆಚರಿಸಬೇಕು. ಆವಾಗ ಅಧ್ಯಾತ್ಮದ ಅನುಭವ ಆಗ್ತದೆ. ಇವೆರಡೂ ಇಲ್ಲ ಅಂತಂದರೆ ಅದು ಅನುಭವ ಆಗದೆ ಅದು ಅಂಧಾನುಕರಣೆ ಆಗ್ತದೆ. ಅದಕ್ಕೆ ಆಧ್ಯಾತ್ಮಿಕ ಜೀವಿಗೆ ಅರಿವು ಬೇಕು. ಅದೇ ರೀತಿ ಒಬ್ಬ ಮನುಷ್ಯ ಶೈಕ್ಷಣಿಕವಾಗಿ ಒಂದು ವಿದ್ಯಾರ್ಥಿ ಡೆವಲಪ್ಮೆಂಟ್ ಆಗಬೇಕಂತಾನೆ, ಪ್ರಗತಿ ಹೊಂದಬೇಕಂತಾನೆ, ಏನೋ ಒಂದು ಸಾಧಿಸಿ ನಾನು ಏನೋ ಆಗಬೇಕು ಅಂತಾನೆ. ಬರೀ ಅಪೇಕ್ಷೆ ಇದ್ದರೆ ಆಗೋದಿಲ್ಲ. ಆ ಅಪೇಕ್ಷೆಗೆ ತಕ್ಕ ರೀತಿಯಲ್ಲಿ ನಾನು ಹೆಂಗೆ ಯಾವ ರೀತಿ ನಾನು ಅದನ್ನು ಮಾಡಬೇಕನ್ನುವಂಥ ಅರಿವಿರಬೇಕು, ಏನಾಗಬೇಕನ್ನೋ ಅರಿವು ಇರಬೇಕು, ಅದಕ್ಕೆ ತಕ್ಕ ರೀತಿಯಲ್ಲಿ ಪರಿಶ್ರಮ ಪಡ್ತಕ್ಕಂಥ ಅರಿವು ಕೂಡ ಇರಬೇಕು. ಪರಿಶ್ರಮ ಪಟ್ಟ ಅರಿವು ಇದ್ದರಷ್ಟೇ ಆಗಲ್ಲ, ಅದರಂತೆ ಪರಿಶ್ರಮ ಪಡಬೇಕು, ಪ್ರಾಕ್ಟಿಕಲ್ ಆಗಿ ಪಡಿಬೇಕು, ಆಚರಿಸಬೇಕು. ಇದಕ್ಕೆ ಆಚಾರ ಅಂತ ಅರಿವು ಇರಬೇಕು. ನೋಡಿ, ಒಬ್ಬ ಮನುಷ್ಯ ಏನು ಅಂತ ನಾ IAS ಆಗಬೇಕು ಅಂತಾನಪ್ಪ, ಅಪೇಕ್ಷಿತರಾಗಲ್ಲ. IAS ಆಗಬೇಕಾದ್ರೆ IAS ಏನೇನು ಬೇಕು, ಯಾವ ರೀತಿ ನಾವು ಪ್ರಿಪೇರ್ ಆಗಬೇಕು, ಹೆಂಗೆ ತಯಾರಾಗಬೇಕು ಅನ್ನುವ ಅರಿವು ಇರಬೇಕು. ಆ ಅರಿವಿನ ಜೊತೆ ಅದೇ ರೀತಿ ಪರಿಶ್ರಮ ಪೂರ್ವಕವಾಗಿ ಆಚರಿಸಬೇಕು. ಅಂದ್ರೆ ಆ ವ್ಯಕ್ತಿ ಒಂದು ಸಾಧಿಸ್ತಾನೆ. ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಮೆಡಿಕಲ್ ಇರ್ಬೋದು, ಒಬ್ಬ ವೈದ್ಯಕೀಯ ನಾವು ಡಾಕ್ಟರ್ ಆಗ್ಬೇಕಂತಾನೆ, ಅದ್ರ ಅರಿವು ಇರಬೇಕು.
ಡಾಕ್ಟರ್ ಆಗ್ಬೇಕನ್ನೋ ಅರಿವು ಇರಬೇಕು, ಹೆಂಗೆ ಅಭ್ಯಾಸ ಮಾಡ್ಬೇಕನ್ನೋ ಅರಿವು ಇರಬೇಕು, ಅದರಂತೆ ಅಭ್ಯಾಸ ಮಾಡಬೇಕು. ಹೀಗೆ ವಿವಿಧ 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 ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳಿಗೆ ಕೂಡ ಅರಿವಿನ ಅವಶ್ಯಕತೆ ಇದೆ. ಅರಿವಿದ್ದರೆ ಮಾತ್ರ ಅವರು ಅಭಿವೃದ್ಧಿ ಹೊಂದ್ತಾರೆ, ಇದ್ರ ಹೊಂದೋದಿಲ್ಲ. ಮತ್ತೊಂದು, ಕೃಷಿಕ ಒಕ್ಕಲಿಗೆ ಒಕ್ಕಲ್ತನ ಮಾಡ್ತಾನಪ್ಪ, ಕೃಷಿ ಜ್ಞಾನ ಬಹಳ ಮುಖ್ಯ. ಕೃಷಿ ಜ್ಞಾನ ಇಲ್ಲ ಅಂತಂದ್ರೆ ಆ ಕೃಷಿಕ ಪ್ರಗತಿ ಹೊಂದೋದಿಲ್ಲ. ಅದಕ್ಕೆ ಯಾವ ರೀತಿ ಭೂಮಿ ಹದ ಮಾಡಬೇಕು, ಯಾವ ಕಾಲಕ್ಕೆ ಯಾವ ಬೀಜ ಬಿತ್ತಬೇಕು, ಏನು ಬಿತ್ತಬೇಕು, ಯಾವ ಭೂಮಿಗೆ ಏನು ಬಿತ್ತಬೇಕು, ಅದಕ್ಕೆ ಎಷ್ಟು ನೀರು ಕೊಡಬೇಕು, ಯಾವ ಗೊಬ್ಬರ ಕೊಡಬೇಕು, ಕ್ರಿಮಿ ಕೀಟಗಳನ್ನ ಹ್ಯಾಂಗೆ ಹೋಗಲಾಡಿಸ್ಬೇಕು, ಮುಂತಾದ ರೀತಿಯ ಒಂದು ಕೃಷಿ ಜ್ಞಾನ ಕೂಡ ಅವನಲ್ಲಿ ಇರಬೇಕಂದ್ರೆ ಉತ್ತಮವಾದ ಫಸಲನ್ನು ಪಡೆದು ಆತ ತಾನು ಸುಖಿ ಆಗ್ತಾನೆ. ಅನೇಕರಿಗೆ ಕೂಡ ಸುಖ ಜೀವನ ಮಾಡಲಿಕ್ಕೆ, ಅವ್ರ ಹೊಟ್ಟೆ ತುಂಬಲಿಕ್ಕೆ, ಅವ್ರ ಬದುಕು ಕಟ್ಟಿಕೊಳ್ಳಲಿಕ್ಕೆ ಆಶ್ರಯದಾತ ಆಗ್ತಾನೆ. ಕೃಷಿಕನ ಬಗ್ಗೆ ಕೂಡ ಸಾಕಷ್ಟು ಅರಿವಿನ ಅವಶ್ಯಕತೆ ಇದೆ. ಅರಿವು ಬರೀ ಅರಿವಿದ್ರೆ ಆಗಲ್ಲ, ಅದರಂಥ ಆಚರಣೆ ಮಾಡ್ತಕ್ಕಂಥದ್ದು ಕೂಡ ಅತ್ಯಂತ ಅವಶ್ಯವಾಗಿದೆ. ಮನ್ಯಾಗ ಈಗ ಒಂದು ಅಡುಗೆ ಮಾಡ್ತಾರೆ ನಮ್ಮ ತಾಯಂದಿರು, ಅಲ್ಲಿ ಕೂಡ ಅಡುಗೆ ಮಾಡಬೇಕಾದ್ರೂ ಕೂಡ ಅಲ್ಲಿ ಜ್ಞಾನ ಬೇಕು, ಅರಿವು ಬೇಕು. ಅರಿವಿಲ್ಲ ಅಂತಂದ್ರೆ ಆಗಲ್ಲ. ಒಂದಿಷ್ಟು ಯಾವುದೋ ಒಂದು ಅಡುಗೆ ಮಾಡಬೇಕಾದ್ರೆ ಒಂದಿಷ್ಟು ಒಂದು ಬ್ಯಾಳಿನೋ ಪಲ್ಯನೋ ಮತ್ತೊಂದು ಏನೇನೋ ಮಾಡ್ಬೇಕಂತ, ಅದಕ್ಕೆ ಎಷ್ಟು ಹಾಕಬೇಕು, ಎಷ್ಟು ವಸ್ತು ಹಾಕಬೇಕು, ಅದಕ್ಕೆ ಎಷ್ಟು ಉಪ್ಪು ಖಾರ ಹಾಕಬೇಕು, ಅದಕ್ಕೆ ಎಷ್ಟು ನೀರು ಕೊಡಬೇಕು, ಅದಕ್ಕೆ ಎಷ್ಟು ಸೆಕೆ ಕೊಡಬೇಕು, ಅದು ಎಷ್ಟೊತ್ತು ಅದು ಇರಬೇಕು ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಅದ್ರ ಬಗ್ಗೆ ತಿಳುವಳಿಕೆ ಇದ್ದು ಅದರಂಗೆ ಕ್ರಿಯೆ ಮಾಡಬೇಕು. ಬರೀ ತಿಳುವಳಿಕೆ ಇದ್ರೆ ಆಗಲ್ಲ, ಅದ್ರಂಗೆ ಕ್ರಿಯೆ ಮಾಡ್ಬೇಕಂದ್ರೆ ಒಂದು ಉತ್ತಮವಾದಂಥದ್ದು ಅಡುಗೆ ತಯಾರಾಗ್ತದೆ. ಇಲ್ಲ ಹೋದ್ರೆ ಸಮ ಸಮ ಎಲ್ಲ ಸಮ ಹಾಕಿದ್ರೆ ಹೇಗೆ? ಎಷ್ಟು ಉಪ್ಪು ಹಾಕದ, ಅಷ್ಟೇ ಖಾರ ಹಾಕ್ದ, ಅಷ್ಟೇ ಬ್ಯಾಳಿನೋ ಮತ್ತೊಂದು ಅಕ್ಕಿನೋ ಹಾಕದ ಅಂದ್ರೆ ಅಡುಗೆ ಆಗಲ್ಲ, ಕೆಡ್ತದ ಅದು. ಯಾಕೆ ಅಲ್ಲಿ ಅರಿವಿನ ಕೊರತೆ ಇದೆ. ಅದಕ್ಕೆ ಮನುಷ್ಯನಿಗೆ, ಪ್ರತಿಯೊಬ್ಬ ಮನುಷ್ಯನಿಗೆ ಇಲ್ಲಿ ಅರಿವಿನ ಅತ್ಯಂತ ಅವಶ್ಯಕತೆ ಇದೆ. ಈಗ ನಾವು ಯಾವುದೋ ಒಂದು ದಾರಿಗುಂಟ ಹೋಗ್ತೀವಪ್ಪ, ಹೋಗೋ ಕಾಲಕ್ಕೆ ಈ ಕಾಲಕ್ಕೆ ಸಾಕಷ್ಟು ವೆಹಿಕಲ್ಗಳಾಗಿದ್ದಾವೆ. ಆ ವೆಹಿಕಲ್ಲು ಓಡಿಸೋಂಥ ಕಾಲ ಕೂಡ ನಮ್ಗೆ ಆ ರೂಟ್ ಬಗ್ಗೆ ಅರಿವಿರಬೇಕು. ರೂಟಿನ ಅರಿವಿಲ್ಲ ಅಂತಂದರೆ ದಾರಿ ತಪ್ಪಬಹುದು, ಅಥವಾ ಅರಿವು ದಾರಿ ಗೊತ್ತೂ ಇತ್ತು, ಎದುರುಗಡೆ ವಾಹನಗಳು ಬರ್ತಾದವು, ಮನುಷ್ಯರು ಬರ್ತಾದವು, ಪ್ರಾಣಿಗಳು ಬರ್ತಾದವು, ಏನೇನು ಬರ್ತಾದವು ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂಥ ಒಂದು ಅರಿವು ಇರಬೇಕು. ಆ ಅರಿವಿನಂತೆ ತಾನು ತನ್ನ ಕ್ರಿಯೆಯನ್ನು, ತನ್ನ ಆಚರಣೆಯನ್ನು ಮಾಡಬೇಕು. ಅವನು ಗುರಿ ಮುಟ್ಟಕ್ಕೆ ಸಾಧ್ಯ ಆಗ್ತದೆ. ಇಲ್ಲಾಂದ್ರೆ ಅಪಾಯಕ್ಕೆ ಸಿಲುಕ್ತಾನೆ, ತೊಂದರೆಗೆ ಒಳಗಾಗ್ತಾನೆ. ಆದ್ದರಿಂದ ಯಾವುದೇ ಒಂದು ಡ್ರೈವಿಂಗ್ ಮಾಡಬೇಕಾದ್ರೂ ಕೂಡ ಅದು ಅರಿವು ಇರಬೇಕು. ಹೀಗೆ ಮನುಷ್ಯನ ಜೀವನದಲ್ಲಿ ಅರಿವು ಬಹಳ ಮುಖ್ಯವಾದದ್ದು. ಅದಕ್ಕೆ ಪ್ರಭುವರು ಹೇಳಿದ್ದು, ನಿನ್ನ ಒಡವೆ ಎಂಬುದು ಜ್ಞಾನರತ್ನ ಅಂತ ಹೇಳ್ತಾರೆ.
ಜ್ಞಾನ ಅನ್ನೋದು ಒಂದು ರತ್ನ. ಆ ರತ್ನ ಅಲಂಕರಿಸಬೇಕು ಅಂದ್ರೆ ಆಚರಿಸಬೇಕು ಅಂತ. ಅರಿವು ಅಂತರಂಗದಲ್ಲಿ ಮನಸ್ಸಿನಲ್ಲಿ ಅಳವಡಿಸ್ಕೊಳ್ಬೇಕು, ಅದು ಆಚರಣೆಯಲ್ಲಿ ತರಬೇಕು. ಬರೀ ತಿಳಿದ್ರಷ್ಟೇ ಅಲ್ಲ, ಜ್ಞಾನದಲ್ಲಿ ಅರಿದಡಿ ಏನಯ್ಯ ಕ್ರಿಯಾಚಾರವಿಲ್ಲದನಕ್ಕ ಅಂತ ನಮ್ಮ ಸತ್ಯ ಶರಣರು ಹೇಳ್ತಾರೆ ಲೋಕಕ್ಕೆ. ತಿಳಿದ್ರಲ್ಲಪ್ಪ, ನೀ ಭಾಷಣ ಮಾಡು, ಪ್ರವಚನ ಮಾಡು, ಮತ್ತೇನು ಮಾಡು, ತಿಳಿದ್ರಷ್ಟಾಗಲ್ಲ, ಇನ್ನೊಬ್ರು ತಿಳಿಸ್ಲಿಕ್ಕಾಯ್ತು, ಆಚರಿಸ್ಬೇಕಲ್ಲ. ಆಚರಿಸಿದ್ರೆ ಮಾತ್ರ ಸಾಧ್ಯ ಆಗ್ತದೆ. ಈ ಅನೇಕರು ಒಂದು ಊಟದ ಬಗ್ಗೆ ಪ್ರಸಾದ ಮಾಡ್ತಕ್ಕಂಥ, ನಮ್ಮ ಶರಣರ ಭಾಷೆಯಲ್ಲಿ ಪ್ರಸಾದ ಅಂತೀವಿ, ಲೋಕದಾಗ ಅದಕ್ಕೆ ಊಟ ಭೋಜನ ಅಂತ ಕರೀತಾರೆ. ಅದ್ರ ಬಗ್ಗೆ ಜ್ಞಾನ ಇರಬೇಕು, ಅರಿವು ಇರಬೇಕು. ಯಾವ ಆಹಾರ ನನ್ನ ಶರೀರಕ್ಕೆ ಯಾವ ಆಹಾರ ಸೂಟ್ ಆಗ್ತದೆ, ಯಾವುದು ಹೊಂದುತ್ತದೆ, ಇದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಎಷ್ಟು ಮಾಡಬೇಕು ಅನ್ನೋದು ತಿಳುವಳಿಕೆ ಇರಬೇಕು. ಎಷ್ಟು ಮಾಡಬೇಕು, ಎಷ್ಟು ಹೊತ್ತು ಮಾಡಬೇಕು, ಇದ್ರ ಬಗ್ಗೆ ತಿಳುವಳಿಕೆ ಇರಬೇಕು. ಊಟ ಮಾಡೋದು ಕೂಡ ತಿಳುವಳಿಕೆ ಇಲ್ಲ ಅಂತಂದರೆ ಆರೋಗ್ಯ ಕೆಟ್ಟು ಹೋಗ್ತದೆ. ಸಿಕ್ಕಾಪಟ್ಟೆ ತಿನ್ನೋದು, ನನಗೆ ಆಹಾರ ಎಷ್ಟು ಹೊಂತದಪ್ಪ, ಯಾವ ರೀತಿ ಹೊಂತದೆ, ಅದ್ರ ಬಗ್ಗೆ ಜ್ಞಾನ ಇಟ್ಕೊಂಡು ಯಾವ್ಯಾವ ಪದಾರ್ಥ ನನಗೆ ಅಡ್ಜಸ್ಟ್ ಆಗ್ತವೆ, ಯಾವ ನನ್ನ ಆರೋಗ್ಯಕ್ಕೆ ಪೂರಕ ಅದಾವ, ಅವುಗಳನ್ನು ಮಾಡಬೇಕು. ಆದ್ದರಿಂದ ಆರೋಗ್ಯ ಊಟ ಮಾಡೋನಿಗೆ ಕೂಡ, ಪ್ರಸಾದ ಮಾಡೋನಿಗೆ ಕೂಡ ಆರೋಗ್ಯ ಕಾಪಾಡಿಕೊಳ್ಬೇಕಾದ್ರೆ ಅವನಿಗೆ ಅರಿವಿನ ಅವಶ್ಯಕತೆ ಇದೆ. ಆ ಅರಿವು ಹೇಳ್ದಂಗೆ ಆಚರಿಸುವಂಥ ಅವಶ್ಯಕತೆ ಇದೆ. ಹೀಗೆ ಮಾನವ ಜೀವನದಲ್ಲಿ ಅರಿವು ಭಾಳ ಮುಖ್ಯವಾದದ್ದು, ಭಾಳ ಅಂದ್ರೆ ಭಾಳ ಮುಖ್ಯವಾದಂಥದ್ದು. ಅದೇ ರೀತಿ ಯೋಗ, ಅನೇಕರು ಯೋಗ ಮಾಡಬೇಕಂತಾರಪ್ಪ. ಯೋಗ ಅನ್ನೋದು ಬಹಳ ಜನರಲ್ಲಿ ತಪ್ಪು ಕಲ್ಪನಾ ಇದೆ, ಅದ್ರ ಬಗ್ಗೆ ಅರಿವಿಲ್ಲ. ಯೋಗ ಅಂದ್ರೆ ಆಸನ ಹಾಕೋದಕ್ಕೆ ಯೋಗ ಅಂತ ಭಾಳ ಜನ ತಿಳ್ಕೊಂಡಾರ. ಈಗ ಭಾಳಷ್ಟು ಜನ ಹಂಗೆ ತಿಳ್ಕೊಂಡಾರೆ. ಆಸನ ಅಂದರೆ ಕೈ ಕಾಲು ಮಣಸೋದು, ಯಾವುದೇ ಒಂದು ಆಸನ, ಸಿದ್ಧಾಸನವು, ಪದ್ಮಾಸನವು, ಮತ್ತೊಂದು ಮಯೂರಾಸನ, ಅನೇಕ ಆಸನಗಳದಾವ, ಭುಜಂಗಾಸನ, ಹೀಗೆ ಹಲವಾರು 84 ಆಸನಗಳನ್ನು ಪ್ರಮುಖ ಆಸನಗಳಂತ ಹೇಳ್ತಾರೆ. ಅವೆಲ್ಲದ್ರ ಬಗ್ಗೆ ಆಸನಗಳು ಹಾಕಬೇಕು ಶರೀರಕ್ಕೆ, ಚಲೋ ಆರೋಗ್ಯ ದೃಷ್ಟಿಯಿಂದ ಭಾಳ ಚೆನ್ನಾಗಿ ಕೆಲಸ ಮಾಡ್ತದೆ, ರಕ್ತ ಪರಿಚಲನೆ ಚೆನ್ನಾಗಿ ಆಗ್ತದಂದ್ರೆ ಅದೇ ಯೋಗ ಅಲ್ಲ, ಆಸನವೇ ಯೋಗ ಅಲ್ಲ. ಆದರೆ ಯೋಗ ಅಂದ್ರೆ ಏನಪ್ಪ? ಶಿವಯೋಗ, ರಾಜಯೋಗ, ಹಲವಾರು ರೀತಿ ಯೋಗನ ಹೇಳ್ತಾರೆ ಮಹಾತ್ಮರು, ಸತ್ಪುರುಷರು. ಆ ಯೋಗದ ಬಗ್ಗೆ ಮನುಷ್ಯನಿಗೆ ಖಚಿತವಾದ ಜ್ಞಾನ ಇರಬೇಕು. ಯೋಗ ಅಂದ್ರೆ ಯಾವುದು? ನಮ್ಮ ಚಿತ್ತವನ್ನು, ವೃತ್ತಿಯನ್ನು ಲೀನಗೊಳಿಸಬೇಕು. ಪರಮಾತ್ಮನಲ್ಲಿ, ಆ ದೈವಿ ಶಕ್ತಿಯಲ್ಲಿ ಮನಸ್ಸನ್ನು ಏಕಾಗ್ರ ಮಾಡಬೇಕಪ್ಪ. ಏಕಾಗ್ರ ಮಾಡಲಿಕ್ಕೆ ತೊಡಕು ಏನೇನದಾವ ಅದನ್ನು ಗುರುಗಳಿಂದ ತಿಳ್ಕೋಬೇಕು. ಅಥವಾ ತಾನು ಸ್ವತಃ ಅನೇಕ ರೀತಿಯಿಂದ ಆ ರೀತಿ ಪರಿಶ್ರಮ ಪಟ್ಟು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಹೀಗಿರುವಾಗ ಅವ ಯೋಗದಲ್ಲಿ ಮುಂದುವರಿತಾನೆ. ಈ ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದರೆ, ಯೋಗದಲ್ಲಿ ಕೂಡ ಅರಿವಿನ ಕೊರತೆ ಇದೆ. ಆಸನಕ್ಕೆ ಯೋಗ ಅಂತಾರೆ, ಬರೀ ಪ್ರಾಣಾಯಾಮ ಮಾಡಿದ್ರೆ ಆ ಪ್ರಾಣಾಯಾಮಕ್ಕೆ ಯೋಗ ಅಂತಾರೆ. ಇವೆಲ್ಲ ಯೋಗ ಆಗಲ್ಲ. ಕೆಲವರು ಏನು ಮಾಡ್ತಾರೆ ಅಂತಂದ್ರೆ ಮಂತ್ರ ಓದೋದೇ ಒಂದು ಯೋಗ ಅಂತ ಕರೀತಾರೆ, ಮಂತ್ರ ಯೋಗ ಅಂತ ಹೇಳ್ತಾರೆ. ಆಗ್ಬೋದು ಅದು ಮಂತ್ರ ಯೋಗ.
ಹಠಯೋಗ, ಲಯಯೋಗ ಇವೆಲ್ಲ ಯೋಗಗಳು ಅದಾವಲ್ಲ, ಆ ನಿಜವಾದ ಯೋಗ ಯಾವುದು? ಯಾವ ಯೋಗದ ಮೂಲಕ ಹೋಗ್ರಿ, ನಿಜವಾದ ಯೋಗ ಯಾವುದು ಅಂದ್ರೆ ಮನಸ್ಸನ್ನು ಏಕಾಗ್ರ ಮಾಡೋದು. ಏಕಾಗ್ರ ಮಾಡಬೇಕಾದ್ರೆ ಏನೇನು ಬೇಕು, ಯಾಕೆ ಮನಸ್ಸು ಚಂಚಲ ಆಗ್ತದೆ, ಈ ಬಗ್ಗೆನೂ ಆಲೋಚನೆ ಮಾಡಿ ಈ ಬಗ್ಗೆನೂ ಜ್ಞಾನ ಗಳಿಸ್ಕೋಬೇಕು, ಅರಿವು ಗಳಿಸ್ಕೋಬೇಕು, ಅದನ್ನು ಆಚರಣೆ ಮಾಡಬೇಕು. ಅಂದ್ರೆ ಜೀವನದಲ್ಲಿ ಯೋಗದಲ್ಲಿ ಸಂತೃಪ್ತಿ ಪಡಿತಾನೆ. ಒಟ್ಟಿನಲ್ಲಿ ಮನುಷ್ಯನ ಜೀವನದೊಳಗೆ ಅರಿವಿನ ಅತ್ಯಂತ ಅವಶ್ಯಕವಾಗಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅರಿವು ಬೇಕು, ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವಿನ ಆಚಾರ ಬೇಕು. ಬರೀ ಅರಿವು ತಿಳ್ಕೊಂಡ್ರಲ್ಲ, ಅರಿವಿನ ಆಚಾರ ಬೇಕು. ಆಚಾರವೇ ಅಂಗಕ್ಕೆ ಅಲಂಕಾರ. ನಮ್ಮ ಶರಣರು, ಮಹಾಗುರು ಬಸವೇಶ್ವರ ಪರಂಪರೆಯ ಶರಣರು ಆಚಾರಕ್ಕೆ ಆಚಾರವೇ ಲಿಂಗ ಅಂತ ಭಕ್ತ ಸ್ಥಳದಲ್ಲಿ ಲಿಂಗ ಸ್ಥಾನ ಕೊಟ್ಟರು. ಲಿಂಗ ಅಂದ್ರೆ ದೇವರು. ಯಾವ ದೇವರು? ಕೈ ಕಾಲಿದ್ದಿನ ದೇವರಲ್ಲ. ಈ ಕೈ ಕಾಲಿದ್ದ ದೇವರು, ಹೆಣ್ಣು ಗಂಡು ದೇವರು ತೋರಿಸ್ತಾರಲ್ಲ, ಇವೆಲ್ಲಕ್ಕೂ ಆಶ್ರಯವಾಗಿರುವಂಥ ವಿಶ್ವ ಯಾವ್ದ್ರಾಗ ಹುಟ್ಟುಕೊಂಡಿದೆಯೋ, ಇಡೀ ಬ್ರಹ್ಮಾಂಡ ಯಾವ್ದ್ರಾಗ ಹುಟ್ಟಿದೆಯೋ, ಯಾವುದರ ಮೇಲೆ ಈ ಸೃಷ್ಟಿ ಆ ಲೀಲೆ ಆಡ್ತಾ ಇದೆಯೋ, ಯಾವುದರಲ್ಲಿ ಕೊನೆಗೆ ಲಯ ಹೊಂತದೋ, ಎಲ್ಲಕ್ಕೂ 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 ಆಶ್ರಯವಾಗಿ ತನಗೊಂದು ಆಶ್ರಯ ಇಲ್ಲದಂಥ ವಸ್ತು ಯಾವುದೋ ಅದಕ್ಕೆ ನಮ್ಮ ಶರಣರು ಹಲವಾರು ಹೆಸರಿನಲ್ಲಿ ಲಿಂಗ ಅನ್ನೋ ಒಂದು ಹೆಸರನ್ನು ಕೂಡ ಕರೀತಾರೆ. ಪರವಸ್ತು ಅಂತಾರೆ, ಪರಬ್ರಹ್ಮ ಅಂತಾರೆ, ಪರಶಿವ ಅಂತಾರೆ. ಹೀಗೆ ಆ ವಸ್ತುವಿಗೆ ದೇವರು ಅಂತ ಕರೀತಾರೆ. ಆ ದೇವರು ಆಚಾರ ಅನ್ನೋದು ದೇವರೇ ಅಂತ ಕರೀತಾರೆ. ಆಚಾರಕ್ಕೆ ಆ ದೇವರ ಹೆಸರು ಕೊಟ್ಟಾರ ನಮ್ಮ ಶರಣರು, ಆ ಸ್ಥಾನ ಕೊಟ್ಟರೆ. ಅಂತರಂಗದ ಅರಿವು ಜ್ಞಾನ ರೂಪದ ಪ್ರಾಣಿಲಿಂಗ ಅನ್ಸ್ಕೊಂಡ್ರೆ, ಬಹಿರಂಗದ ಆಚರಣೆ ಆಚಾರ ಸ್ವರೂಪದ ಲಿಂಗ ಅನ್ಸ್ಕೊಳ್ತದೆ. ಹೀಗೆ ಜೀವನ ಸುಖಿ ಆಗಬೇಕಾದ್ರೆ, ಜೀವನ ಸಂತೃಪ್ತಿ ಆಗಬೇಕಾದ್ರೆ ಆಚಾರ ಅತ್ಯಂತ ಅವಶ್ಯವಾಗಿದೆ. ಧನ ಸಂಪಾದನೆ ಮಾಡ್ತಕ್ಕಂಥವ್ರಿಗೆ ವ್ಯಾವಹಾರಿಕದ ಬಗ್ಗೆ ಜ್ಞಾನ ಇರಬೇಕು, ವ್ಯಾವಹಾರಿಕದ ಬಗ್ಗೆ ಅರಿವಿರಬೇಕು. ವ್ಯಾವಹಾರಿಕ ಅರಿವು ಇಲ್ಲ ಅಂತಂದ್ರೆ ಅವು ಹೆಂಗಂಗೋ ಮಾಡ್ಲಕ್ಕೆ ಹೋಗಿ ಏನೇನೋ ಹೋಗಿ ಲಾಸ್ ಮಾಡ್ಕೊಂಡು ಕೊಡ್ತಾರೆ. ಹೀಗೆ ಮನುಷ್ಯನಿಗೆ ಅತ್ಯಂತ ಅವಶ್ಯವಾದಂಥದ್ದು ಅರಿವು. ಅರಿವಿನ ಜೊತೆಯಲ್ಲಿ ಆಚಾರ, ಅರಿವು ಆಚಾರ ಎರಡು ಬದುಕಿನಲ್ಲಿ ಅಳವಟ್ರ ಆ ಮನುಷ್ಯ ಪರಮ ಶಾಂತಿ ಪಡಿತಾನ, ಸಂತೃಪ್ತಿ ಜೀವನ ಪಡಿತಾನ, ನೆಮ್ಮದಿಯ ಜೀವನದಲ್ಲಿ ತನ್ನ ಜೀವನವನ್ನು ಸಂತೃಪ್ತವಾಗಿ ಒಂದು ರೀತಿಯಿಂದ ಬದುಕಿ ಬಾಳಿ ಇನ್ನೊಬ್ಬರಿಗೆ ಆದರ್ಶ ಆಗ್ತಾನೆ, ಲೋಕಕ್ಕೆ ಆದರ್ಶ ಆಗ್ತಾನೆ. ಈ ರೀತಿಯಾಗಿ ಈ ಅರ್ಥದಿಂದಲೇ ನಾವು ಅರಿವು ಮತ್ತು ಆಚಾರ ಅನ್ನುವಂಥ ಒಂದು ಚಾನಲನ್ನು ಈಗ ಪ್ರಾರಂಭ ಮಾಡಿದ್ವಿ. ಇದು ಮೇಲಿಂದ ಮೇಲೆ ಒಂದೊಂದು ಸಂದೇಶಗಳು, ಅರಿವು, ಆಚಾರ, ವಿವಿಧ ವಿವಿಧ ವಿಷಯಗಳ ಬಗ್ಗೆ, ಅದು ಆಧ್ಯಾತ್ಮಿಕ ಇರ್ಬೋದು, ಲೌಕಿಕ ಇರ್ಬೋದು, ಶೈಕ್ಷಣಿಕ ಇರ್ಬೋದು, ಆರೋಗ್ಯದ ಬಗ್ಗೆ ಇರ್ಬೋದು, ಯಾವುದೇ ಒಂದು ರೀತಿಯಿಂದ ಅರಿವು ಆಚಾರಗಳು ಸಂದೇಶಗಳು ಬರ್ತಾ ಇರ್ತವೆ. ಎಲ್ಲರೂ ಇದರ ಸದುಪಯೋಗ ತಗೊಳ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರಲ್ಲಿ ಕೇಳಿಕೊಂಡು ವಿನಂತಿ ಮಾಡ್ಕೊತೀನಿ.